ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಇದು ಒಂದು ಥರ ನೀವು ಬೆಲ್ಟ್ ಸ್ಟಿಚ್ ಮಾಡಿಕೊಂಡ್ರೆ ನೀವು 5 ಥರ ಇದನ್ನು ಯೂಸ್ ಮಾಡ್ಕೋಬೋದು. ಸ್ಯಾರಿಗೆ ಮ್ಯಾಚಿಂಗ್ ಆಗುತ್ತೆ, ಲಂಗ ದಾವಣಿ, ಲೆಹೆಂಗಾ, ಗೌನು, ಫ್ರಾಕು ಈ ಥರ ಎಲ್ಲದಕ್ಕೂ ನೀವು ಇದನ್ನು ಹಾಕ್ಕೋಬೋದು. ಅಷ್ಟು ಈಸಿ ಇದು ಸ್ಟಿಚ್ ಮಾಡೋದು. ಇದಕ್ಕೆ ನಾನು ರಫ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಇದು ಕಾಲರ್ಗೆ, ಪ್ಯಾಂಟ್ ಬಾಟಮ್ಗೆಲ್ಲ ಹಾಕ್ತೀವಲ್ಲ ಆ ಥರ ರಫ್ ಕ್ಯಾನ್ವಾಸ್ ಇದು. ಇದರದ್ದು ಮೆಜರ್ಮೆಂಟ್ ಬಂದು 1.5 ಇಂಚ್ ಅಗಲ ತೊಗೊಂಡಿದ್ದೀನಿ. ಹಾಗೆಯೇ ಇದು ಸುತ್ತಳತೆ 20 ಇಂಚಿಗೆ ತೊಗೊಂಡಿದ್ದೀನಿ. 1.5 ಇಂಚಿದೆ ಇದು. ಈ ಥರ ಅಗಲ ಬಂದು 20 ಇಂಚಿದೆ. ಇಷ್ಟಕ್ಕೆ ನಾನು ಇದು ಸೊಂಟದ ಬೆಲ್ಟ್ ಸ್ಟಿಚ್ ಮಾಡಲಿಕ್ಕೆ ಇದು ರಫ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಪೇಪರ್ ಕ್ಯಾನ್ವಾಸ್ ಆದರೆ ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಈ ಕ್ಯಾನ್ವಾಸ್ ಆದರೆ ಸೊಂಟದ ಬೆಲ್ಟ್ ಸ್ಟಿಚ್ ಮಾಡೋಕ್ಕೆ ತುಂಬಾ ಏನೋ ಈಸಿ ಆಗುತ್ತೆ. ಈಸಿ ಆಗುತ್ತೆ ಅನ್ನೋದಕ್ಕಿಂತ ಇದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅನ್ನೋದಕ್ಕೆ ನಾವು ಈ ಕ್ಯಾನ್ವಾಸನ್ನೇ ಹಾಕೋದು. ಸ್ಯಾರಿ ಬಾರ್ಡ್ರು ಇರುತ್ತಲ್ಲ, ಅದರಲ್ಲಿ ಒಂದು ಪೀಸ್ ಬಂದು ನಾವು ಸ್ಲೀವ್ಗೆ ಅಟ್ಯಾಚ್ ಮಾಡ್ಕೊಂಡಿರ್ತೀವಿ, ಇನ್ನೊಂದು ಪೀಸು ವೇಸ್ಟ್ ಆಗಿರುತ್ತೆ. ಇಲ್ಲ ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ರೆ ಸರಿ, ಇಲ್ಲ ಅಂದರೆ ಡಿಸೈನ್ ಇಲ್ಲ ಅನ್ನೋರಿಗೆ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಸ್ಟಿಚಿಂಗ್ ಮಾಡ್ಬೋದು ಬೆಲ್ಟನ್ನ. ನಾನು ಈ ರೀತಿಯಾಗಿ ಇದನ್ನು ಡಿಸೈನ್ ಬರೋ ಹಾಗೆ ಒಂದೊಂದು ಬಾರ್ಡ್ರು ಒಂದೊಂದು ಥರ ಇರುತ್ತೆ. ಇದರಲ್ಲಿ ನಮ್ಗೆ ಯಾವ ಥರ ಬಾರ್ಡ್ರು ಮೇಲೆ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂತ ನೋಡಿಕೊಂಡು ಈ ರೀತಿಯಾಗಿ ಫಸ್ಟ್ಗೆ ಒಂದು ಸ್ಟೆಪ್ಪು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ನಂತರ ಏನು ಉಳಿದಿರುತ್ತೋ ಅದನ್ನು ಎಲ್ಲನೂ ಈ ರೀತಿಯಾಗಿ ನಾನು ಮಡಚಿ ಹೊಲಿಗೆ ಹಾಕ್ತಾಯಿದ್ದೀನಿ. ಕ್ಯಾನ್ವಾಸ್ ಎಲ್ಲಿಗಿದೆಯೋ ಅಲ್ಲಿಗೆ ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೋಬೇಕು, ಯಾಕೆಂದರೆ ಈ ರೀತಿ ಫೋಲ್ಡ್ ಮಾಡೋಕ್ಕೆ ನಮಗೆ ಬಟ್ಟೆ ಇರಬೇಕು. ಕ್ಯಾನ್ವಾಸಲ್ಲಿ ನಾವು ಫೋಲ್ಡ್ ಮಾಡೋಕ್ಕೋದ್ರೆ ಅದು ತುಂಬ ದಪ್ಪ ಆಗುತ್ತೆ. ನೆಕ್ಸ್ಟ್ ಫೋಲ್ಡ್ ಮಾಡಬೇಕಾದ್ರೆ ಅದು ತುಂಬಾ ನೀಡಲ್ ಕೂಡ ಕಟ್ಟಾಗ್ಬೋದು. ಅದರಿಂದ ನಾವು ಒಂದು ಕಾಲು ಇಂಚ್ ಬಿಟ್ಟು ಆ ಕ್ಯಾನ್ವಾಸಿಗೆ ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ನೀಡಲ್ ಏನು ಕಟ್ಟಾಗೋದಿಲ್ಲ. ನೋಡಿ, ಇದು ಈ ರೀತಿಯಾಗಿ ಬಂದಿದೆ. ಎಷ್ಟು ನೀಟಾಗಿರುತ್ತೆ ಅಂದರೆ ಇದು ಈಗಂತೂ ತುಂಬಾ ಯಾವುದು ಸ್ಯಾರಿಗೆ ಆದ್ರೂ ಈ ಥರ ಬೆಲ್ಟ್ ಸ್ಟಿಚ್ ಮಾಡಿಸ್ತಾರೆ. ಇದು ನೋಡಿ, ನಾನು ಇಲ್ಲಿ ಡೋರಿ ಲೇಸ್ ತೊಗೊಂಡಿದ್ದೀನಿ. ಇದು ಎಷ್ಟು ಉದ್ದ ಬೇಕಾದ್ರೂ ತೊಗೋಬೋದು. ಇದನ್ನು ಕರೆಕ್ಟಾಗಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೋಬೇಕು. ಸೆಂಟ್ರಿಗೆ ಬರೋ ರೀತಿ ಮಾರ್ಕ್ ಮಾಡಿಕೊಂಡು ಫಸ್ಟ್ ಇದಕ್ಕೆ ರಫ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಈಗಲೇ ನಾವು ಈ ಸ್ಟಿಚ್ ಹಾಕೋದ್ರಿಂದ ನಂತರ ಫೋಲ್ಡ್ ಮಾಡಿದ್ಮೇಲೆ ಜಾಸ್ತಿ ರಫ್ ಹೊಡೆಯೋದೇನು ಬೇಕಾಗಿರಲ್ಲ. ಈಗಲೇ ಕರೆಕ್ಟಾಗಿ ರಫ್ ಹೊಡ್ಕೊಂಡು ಬಿಡಬೇಕು. ನಂತರ ಇದನ್ನು ಕೋನ್ ಶೇಪಲ್ಲಿ ಎರಡೂ ಸೈಡು ಈ ರೀತಿ ಮಡಚಿ ಏನು ನಾವು ಮಡಚಿದ್ದೀವೋ ಅದಕ್ಕೆ ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಂಡ್ರೆ ನೋಡಿ ಒಂದು ಸೈಡ್ ರೆಡಿ ಆಗುತ್ತೆ. ಈಗ ಏನು ಉಳಿದಿದೆ ಇದು ಇನ್ನೊಂದು ಸೈಡ್ ಕೂಡ ನಾನು ಇದೇ ಥರನೇ ಸ್ಟಿಚ್ ಹಾಕ್ಕೊತೀನಿ ಇದಕ್ಕೆ.
ಎಷ್ಟು ಈ ಒಂದು 5 ನಿಮಿಷದಲ್ಲೇ ನಾವು ಈ ಬೆಲ್ಟ್ನ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇದಕ್ಕೆ ಬೇಕಾದರೆ ನೀವು ಲೇಸ್ ಅಟ್ಯಾಚ್ ಮಾಡ್ಬೋದು, ಬೀಡ್ಸ್ ಹಾಕ್ಬೋದು, ಅಥವಾ ಸ್ಟೋನ್ ಲೇಸ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ನಾನು ಈಗ ಇದನ್ನು ಇದಕ್ಕೆ ಒಂದು ಮ್ಯಾಚಿಂಗ್ ಸ್ಯಾರಿದು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಇದಕ್ಕೆ ಲಟ್ಕನ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. 2 ಪೀಸ್ ಇದೆ ಇದು. 2 ಪೀಸ್ನ ಮಧ್ಯಕ್ಕೆ ಕಟ್ ಮಾಡಿ ಎರಡಕ್ಕೂ ಸ್ಟಿಚ್ ಹಾಕ್ಕೊಂಡು ನ್ಯಾಚ್ ಹಾಕಿ ತಿರುಗಿಸಿ ಮತ್ತೆ ಸ್ಟಿಚ್ ಹಾಕ್ಕೊಂಡ್ರೆ ಇದು ಲಟ್ಕನ್ಸ್ಗೆ ಒಂಥರ ಜುಮ್ಕಾ ಟೈಪಲ್ಲಿ ಬರುತ್ತೆ. ಈ ರೀತಿಯಾಗಿ ಇದಕ್ಕೆ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ತುಂಬಾ ಈಸಿ ಇದು ಸ್ಟಿಚ್ ಮಾಡೋದು. ಬಿಗಿನರ್ಸ್ ಕೂಡ ಇದನ್ನು ಸ್ಟಿಚ್ ಮಾಡ್ಬೋದು. ನಮಗೇನು ಕಟಿಂಗ್ ಬರಲ್ಲಪ್ಪ, ಬ್ಲೌಸ್ಗೆ ಏನು ಅನ್ನೋರು ಕೂಡ ಇದನ್ನು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಅಷ್ಟು ಈಸಿ ಇದೆ ಇದು. ಕಟಿಂಗ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಇದನ್ನು ಆರಾಮಾಗಿ ನಾವು ಸ್ಟಿಚ್ ಮಾಡ್ಬೋದು. ಕ್ಯಾನ್ವಾಸ್ ಒಂದು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಇದನ್ನೇ ಬೇಕಾದರೆ ನೀವು ಇದರಲ್ಲಿ ವೆರೈಟಿ ವೆರೈಟಿ ಲೇಸ್ ಅಟ್ಯಾಚ್ ಮಾಡಿ ಇದನ್ನು ನೀವು ಒಂದು ಗೋಲ್ಡು, ಬ್ಲ್ಯಾಕು, ವೈಟು ಈ ಥರ ಸಪ್ರೇಟಾಗಿ ಈ ಥರ ಸೊಂಟದ ಬೆಲ್ಟ್ ರೆಡಿ ಮಾಡಿ ನೀವು ಸೇಲ್ ಕೂಡ ಮಾಡ್ಬೋದು. ಒಂದು ದಿನಕ್ಕೆ ನೀವು ಈ ಥರ ಒಂದು 10 ಪೀಸ್ ಆದ್ರೂ ಬೇಕಾದ್ರೆ ರೆಡಿ ಮಾಡಿ ಸೇಲ್ ಮಾಡ್ಬೋದು. ಇದರಿಂದ ಕೂಡ ನಾವು ಸಂಪಾದನೆ ಮಾಡ್ಬೋದು. ನೋಡಿ, ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಒಂದು 5 ನಿಮಿಷಕ್ಕೇ ಒಂದು ಬೆಲ್ಟ್ ರೆಡಿ ಮಾಡ್ಬೋದು. ನಿಮ್ಗೆ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ. ಯಾರಿಗಾದರೂ ಹೊಸಬ್ರು ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.